ಅವ್ರ ಪರವಾಗಿ ನಾನು ಕೇಕ್ ಕಟ್ ಮಾಡಿದ್ದೀನಿ ಮುಂಚೆನೆ. ಸೊ ಇಪ್ಪತ್ತೇಳನೇ ತಾರೀಕು ಅವ್ರು ಕೇಕ್ ಕಟ್ ಮಾಡ್ತಾರೆ. ಸೊ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾನು ದೇವ್ರ ಪ್ರಾರ್ಥನೆ ಮಾಡ್ತೇನೆ. ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾರೆ. ಭಾಳ ನನಗೆ ಖುಷಿಯಾದ ವಿಷಯ, ಹೆಮ್ಮೆಯಾದ ವಿಷಯ. ಆ್ಯಂಡ್ ಅವರು ಅದೇ ಥರ ಶೇರ್ ಮಾಡ್ತಾರೆ. ನ- ನನಗೆ ಭಾಳ ಆ, ಏನಂತೀವಿ, ತುಂಬ ಇಷ್ಟವಾದ ವ್ಯಕ್ತಿ ಅವರು. ಅಂದರೆ ಅವ್ರ ವ್ಯಕ್ತಿತ್ವ ತುಂಬ ದೊಡ್ಡದು. ಆ, ಅದಕ್ಕೆ ನೋಡಿ ಆ್ಯಕ್ಟಿಂಗ್ ಅಷ್ಟು ಸರಾಗವಾಗಿ ಬರ್ತಾ ಇರುತ್ತೆ. ಸೇಮ್ ಅವ್ರ ತಂದೆಯವ್ರ ಗುಣನೇ ಬಂದಿದೆ. ಆಮೇಲೆ ಅವ್ರ ಫ್ಯಾಮಿಲಿ ಕಡೆ ಒಂದು ಪ್ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು, ನಮ್ಮ ಜೊತೆ ಇರ್ಬೇಕು ಆ ಒಡನಾಟ ಇರ್ಬೋದು. ನಾನು ಯಾವತ್ತೂ ಮರೆಯಲ್ಲ. Ram Charan sir, all the best. ದೇವ್ರು ಒಳ್ಳೇದು ಮಾಡಲಿ. Love you. ಒಳ್ಳೆ ಅಭಿಮಾನಿಗಳನ್ನ ಪಡೆದಿದ್ದೀರಾ. ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಪಡೆದಿದ್ದೀರಾ, ಇಡೀ ವರ್ಲ್ಡ್ ಪಡೆದಿದ್ದೀರಾ. ಇದೇ ಥರ ಎತ್ತರಕ್ಕೆ ಬೆಳೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. Love you. ಅನ್ಕೋತೀನಿ.
Thank you. ಸಾಕು ಸರ್, ಸ್ವಲ್ಪ.